ಇಲ್ಲಿ ನೋಡ್ರಿ, ನಾ ಶ್ರಾವಣಿಗೆ ಇಂಗ್ಲೀಷ್ ಶಬ್ದ ಕೇಳ್ತೀನಿ. ಆಕೆಗೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಒಂದು ಪ್ಯಾರ ಇತ್ತ ಪಾಠ ಮಾಡೋದಿತ್ತು. ಆಕೆಗೆ ನಾ ಈಗ ಮುಂಜಾನೆ ವರ್ಡ್ಸ್ ಕಲ್ಕೊಂಬರಕ್ಕೆ ಆಕೆ ಕಲ್ಕೊಂಬಂದಾಳಂತ. ಆಕೆಗೆ ಈಗ ನಾನೀಗ ವರ್ಡ್ಸ್ ಕೇಳ್ತೇನೆ, ಆಕಿ ಹೆಂಗೆ ಹೇಳ್ತಾಳ ನೋಡೋಣ ಬರ್ರಿ. ಶ್ರಾವಣಿ, ಹೇಳ್ತಿ? ಕೇಳಿ. ಬಿಲಿವ್.
BELIEVE, believe ಎಂದರೆ
ಬಿಲೀವ್ ಯಾವ ಬಿಲಿವಿ ಅಲ್ಲದ, ಚಲ್ವಿ.
ಬಿಲೀವ್ ಎಂದರೆ ವಿಶ್ವಾಸವಿಡು.
S. Unable.
UNABLE, unable ಎಂದರೆ ಸಾಧ್ಯವಾಗುವುದಿಲ್ಲ.
ವರೀಡ್.
WORRIED, worried ಎಂದರೆ ಕಾಡು ಪೀಡಿಸು ತೊಂದರೆ.
ಆಮೇಲೆ ಐತ್ಲ, ನೀವು ಯಾವನು ಮರಿಬಾರ್ದು. ನೆಕ್ಸ್ಟ್ ನಿಂಗೆ ಸ್ಕೂಲಲ್ಲಿ ಪಾಠ ಮಾಡ್ತಾರ, ಎಲ್ಲ ನೆನ್ಪಿಟ್ಕೋಬೇಕು ಆತಾ? ನಿಂಗೆ ಹೇಳ ತಿಳಿ ಆತತಿ? ಹ್ಞೂ, ಗುಡ್. ಯೆಟ್.
YET, yet ಎಂದರೆ ಇನ್ನೂ, ಈಗಲೂ.
ಹಾಂ, ಎಸ್. ಯಂಗ್.
YOUNG, young ಎಂದರೆ ಎಳೆದು ಮರಿ.
ಹಾಂ, ಎಳೆಯ. ಯಾವ್ದಾದ್ರು ಒಂದು ಹೇಳಬೇಕು. ಹ್ಞೂ, ಹಿಟ್.
HIT, hit ಎಂದರೆ ತಾಕು.
ಒಂದು ಹೇಳಿದ್ರೆ ನಡೀತೈತಿ, ಪರವಾಗಿಲ್ಲ. ಒಂದು. ಕಲೆಕ್ಟೆಡ್.
COLLECTED, collected ಎಂದರೆ ಸಂಗ್ರಹಿಸಿದ.
ಹಾಂ, S. Few.
FEW, few ಎಂದರೆ ಸ್ವಲ್ಪ.
S. Huge.
HUGE, huge ಎಂದರೆ
ಹ್ಞೂ.
ಬಹುದೊಡ್ಡ.
ಹಾಂ, ಲಾಗ್ಸ್.
LOGS, logs ಎಂದರೆ ಮರದ ಕೊರಡು.
ಹ್ಞೂ, ಬ್ರಾಂಚಸ್.
BRANCHES, branches ಎಂದರೆ ಟೊಂಗೆ.
S. Fire.
FIRE, fire ಎಂದರೆ ಬೆಂಕಿ.
ಎಲ್ಡರ್ಸ್.
ELDERS, elders ಎಂದರೆ ಹಿರಿಯ, ದೊಡ್ಡವ.
ಹಾಂ, ಬರ್ನಿಂಗ್.
BURNING, burning ಎಂದರೆ
ಬರ್ನ್, ಬರ್ನ್ ಆಗೋದು, ಬರ್ನ್ ಮಾಡೋದು. ಬರ್ನ್ ಆದ್, ಲೈಟ್ ಬರ್ನ್ ಆತು ಅಂತ ಹೇಳಿಲ್ಲ? ಹಾಂ, ಕರೆಕ್ಟ್ ಐತೆ ಹೇಳು. ಹ್ಞೂ.
ಉರಿ ಉರಿಸು.
ಹಾಂ, S. Exclaimed.
EXCAL
EXC.
EXCLAIMED, exclaimed ಎಂದರೆ
ಹಾಂ.
ಉದ್ಗಾರ.
ಹಾಂ, S. Humans.
HUMANS, humans ಎಂದರೆ ಮನುಷ್ಯನಕ್ಕೆ ಅಥವಾ ಮನುಕುಲಕ್ಕೆ ಸಂಬಂಧಿಸಿದವರು.
ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ಶ್ರೇಯ ಯಾರಕ್ಕಿ? ಶ್ರಾವಣಿಗೆ ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. S, very good. ಈಗ ನೋಡಿದ್ರಲ್ಲ ನಮ್ಮ ಹುಡುಗಿನ ಹೆಂಗೆ ಕಲ್ಸೇನಿ, ಹೆಂಗೆ ಹಿಡಿದ್ಲು ಆಕೆ. ಈಗ ನೆಕ್ಸ್ಟ್ ನಾನು ಪಾಠ ಸ್ಟಾರ್ಟ್ ಮಾಡ್ತೀನಿ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅವಳಿಗೆ ಪಾಠ ಹೇಳ್ಕೊಡೋದನ್ನು ಒಂದು ವಿಡಿಯೋ ಮಾಡ್ತೀನಿ. ಬಾಯ್.